ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಇದು blouse cutting paper pattern blouse ಕಟಿಂಗ್ದು. ಇದು 4 ಡಾಟ್ ಬ್ಲೌಸ್ದು. ಸುಮಾರು ಒಂದು 8 ತಿಂಗಳ ಮೇಲೆ ಆಯಿತು. ಕನ್ನಡ ಫ್ಯಾಷನ್ ಟೆಕ್ ಚಾನಲಲ್ಲಿ ನಾನು ಈ ರೀತಿ ಪ್ಯಾಟ್ರನ್ಸ್ ಒಂದು ಸಾರಿ ಆಫರ್ ಕೊಟ್ಟಿದ್ದೆ 8 ತಿಂಗಳ ಹಿಂದೆ. ಆಗ ಸಾಕಷ್ಟು ಜನ ತೊಗೊಂಡಿದ್ದಾರೆ. ಅದರಲ್ಲಿ ಪ್ಯಾಟ್ರನ್ ಅದು ಆಫರ್ ಏನಿರುತ್ತೋ ಅದು ಆಫರ್ ಕ್ಲೋಸ್ ಆದಮೇಲೆ ಕೆಲವರು ತೊಗೊಳ್ಬೇಕಂತ ಟ್ರೈ ಮಾಡಿದರು. ಅಲ್ಲಿಗೆ ಪ್ಯಾಟ್ರನ್ಸು ಆಫರ್ ಕ್ಲೋಸ್ ಆಗಿರೋದ್ರಿಂದ ಮತ್ತೆ ಅವ್ರಿಗೆ ಸಿಗಲಿಲ್ಲ. ನನಗೆ ರೀಸೆಂಟಾಗಿ ತುಂಬ ಜನ ಫೋನ್ ಮಾಡಿ ಮತ್ತೆ ಪ್ಯಾಟ್ರನ್ಸ್ದು ಆಫರ್ ಕೊಡಿ, ಇಲ್ಲ ನಮಗೆ ಕಟ್ ಮಾಡಿ ಕಳಿಸಿ, ನಾವು ಅಮೌಂಟ್ನ ಪೇ ಮಾಡ್ತೀವಿ ಅಂತ ಸಾಕಷ್ಟು ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳಿರೋದ್ರಿಂದ ನಾನು ಮತ್ತೆ ಸ್ವಲ್ಪ ಫ್ರೀ ಟೈಮ್ ನೋಡಿಕೊಂಡು ಕೆಲವು ಪ್ಯಾಟ್ರನ್ಸ್ನ ನಾನು ಕಟ್ ಮಾಡಿದ್ದೀನಿ. ಅಂದರೆ ಲಿಮಿಟೆಡ್ ಇದೆ ಪ್ಯಾಟ್ರನ್ಸು, ಕಟ್ ಮಾಡಿದ್ದೀನಿ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ನಿಮಗೆ ಸದ್ಯಕ್ಕೆ 4 ಡಾಟ್ ಬ್ಲೌಸ್ದು ಮಾತ್ರನೇ ಸಿಗುತ್ತೆ, ಅದರಲ್ಲಿ ಎಲ್ಲ ಸೈಜಸ್ಸು ಸಿಗುತ್ತೆ. ಜನರಲ್ಲಾಗಿ ಎಲ್ಲರೂ 4 ಡಾಟ್ ಬ್ಲೌಸೇ ಜಾಸ್ತಿ ಪ್ರಿಪೇರ್ ಮಾಡೋದ್ರಿಂದ ಮತ್ತು ಹೊಸ್ದಾಗಿ ಕಲಿಯೋರಾಗಿರ್ಬೋದು, ಇಲ್ಲ ಅಲ್ಪ ಸ್ವಲ್ಪ ಕಲ್ತಿರೋರ್ಗು ಈ 4 ಡಾಟ್ ಬ್ಲೌಸೇ ಯೂಸ್ ಆಗೋದ್ರಿಂದ ನಾನು 4 ಡಾಟ್ ಬ್ಲೌಸ್ದು ಎಲ್ಲ ಸೈಜಸ್ದು ಪ್ಯಾಟ್ರನ್ಸ್ನು ಕಟ್ ಮಾಡಿದ್ದೀನಿ. Boat neck, prince cut, collar neck, ಈ ರೀತಿ ಯಾವ ಪ್ಯಾಟ್ರನ್ನು ಈಗ ಸದ್ಯಕ್ಕೆ ಇಲ್ಲ. ಮುಂದೆ ಏನಾದರೂ ಆ ಪ್ಯಾಟ್ರನ್ಸ್ನ ನಾನು ಕಟ್ ಮಾಡಿದರೆ ಅದ್ರ ಬಗ್ಗೆ ನಿಮಗೆ ಒಂದು ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಆಗ ನೀವು ಅದ್ರ ಬಗ್ಗೆ ತಿಳ್ಕೊಳ್ಬೋದು. ಈಗ ಮಾತ್ರ ನಿಮಗೆ 4 ಡಾಟ್ ಬ್ಲೌಸ್ ಮಾತ್ರನೇ ಎಲ್ಲ ಸೈಜ್ ಪ್ಯಾಟ್ರನ್ನು ಸಿಗುತ್ತೆ. ಇದರಲ್ಲಿ ನಿಮಗೆ ಈ ಪ್ಯಾಟ್ರನ್ನಲ್ಲಿ ಇದು ಡ್ರಾಯಿಂಗ್ ಶೀಟು, ಓಕೆನಾ? ಡ್ರಾಯಿಂಗ್ ಶೀಟಲ್ಲಿ ಕಟ್ ಮಾಡಿರೋದು ಈ ಪೇಪರ್ ಪ್ಯಾಟ್ರನ್ನು. ಇದು ನಿಮಗೇನಾದರೂ ಫೋಲ್ಡ್ ಆದರೆ ನೀವು ಐರನ್ ಮಾಡಿಕೊಂಡ್ರೆ ಮತ್ತೆ ಇದು ಕರೆಕ್ಟಾಗಿ ಸೆಟ್ ಆಗುತ್ತೆ. ಇಲ್ಲ ನೀವು ಒಂದು ಡ್ರಾಯಿಂಗ್ ಶೀಟ್ನ ತೊಗೊಂಡು ಈ ಪ್ಯಾಟರ್ನ್ ಅದ್ರ ಮೇಲಿಟ್ಟು ನೀವು ಒಂದು ಸಾರಿ ಮಾರ್ಕ್ ಮಾಡಿ ಕಟ್ ಮಾಡಿಕೊಂಡು ಅದನ್ನು ಸೇಫಾಗಿ ಎಲ್ಲಾದರೂ ಎತ್ತಿಟ್ಕೊಂಡ್ರು ನಿಮಗೆ ಲೈಫ್ ಟೈಮ್ ಆಗಿರುತ್ತೆ. ನೀವು ಒಂದು ಸಾರಿ ತೊಗೊಂಡ್ರೆ ಸಾಕು. ಆ ಪರ್ಪಸ್ ಮೇಲೆ ಈ ಪೇಪರ್, ಈ ಡ್ರಾಯಿಂಗ್ ಶೀಟ್ ಪೇಪರಲ್ಲಿ ಕಟ್ ಮಾಡಿದ್ದೀನಿ. ಇನ್ನೊಂದು ಏನಂದರೆ ಈ ಪೇಪರ್ನ ಲೈನಿಂಗ್ ಮೇಲೆ ಈ ರೀತಿ ಹಾಕ್ಕೊಂಡು ನಾವು ಮಾರ್ಕ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಜರುಗೋದಿಲ್ಲ, ಸ್ವಲ್ಪ ಸ್ಟಿಪ್ಪಾಗಿ ಕೂತ್ಕೊಂಡಿರುತ್ತೆ. ಹಾಗಾಗಿ ಈ ಪೇಪರ್ನ ಯೂಸ್ ಮಾಡಿದ್ದೀನಿ. ಈ ಪ್ಯಾಟ್ರನ್ನಲ್ಲಿ ನಿಮಗೆ ಬ್ಯಾಕ್ ಸೈಡ್ ಪಾರ್ಟು ಹಾಗೆ ಫ್ರಂಟ್ ಸೈಡ್ ಪಾರ್ಟು ನಿಮ್ಮ ಮಾರ್ಕಿಂಗ್ಸ್ ಎಲ್ಲ ನೋಡ್ಬೋದು. Back side part, front side part, ಒಂದು ನಾರ್ಮಲ್ ಸ್ಲೀವ್ಸ್ ಬರುತ್ತೆ ಮತ್ತು ಕ್ರಾಸ್ ಬೆಲ್ಟು ಇಷ್ಟು ಬರುತ್ತೆ. ಇದರಲ್ಲಿ ನಿಮಗೆ ಜಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಗೊತ್ತಿದ್ದರೆ ಸಾಕು, ಓಕೆನಾ? ಇದು ಒಂದು ವೇಳೆ ನೀವು ಬಾಡಿ ಮೆಜರ್ಮೆಂಟ್ಸಲ್ಲಿ ನೀವು ಟೇಪ್ನ ಇಟ್ಕೊಂಡು ಚೆಸ್ಟ್ ಮೆಜರ್ಮೆಂಟು ನೀವು ನೋಡಿಕೊಂಡು ಆ ಸೈಜ್ ಮೇಲೆ ನೀವು ಪ್ಯಾಟ್ರನ್ನ ಬುಕ್ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಆ ರೀತಿ ಮೆಜರ್ಮೆಂಟ್ ತೊಗೊಳ್ಳೋದಕ್ಕೆ ಆಗಿಲ್ಲ ಅಂದರೆ ಈ ಅಳತೆ ಬ್ಲೌಸಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಟೋಟಲ್ ಎಷ್ಟು ಇಂಚ್ ಇದೆ ಅಂತ ನೀವು ಒಂದು ಸಾರಿ ಅಳತೆ ಮಾಡಿಕೊಂಡು ಅದರಲ್ಲಿ ಒಂದು 2 ಇಂಚ್ನ ಮೈನಸ್ ಮಾಡಿ ಎಷ್ಟು ಬರುತ್ತೋ ಅದೇ ನಿಮಗೆ ಬಾಡಿ ಮೆಜರ್ಮೆಂಟ್ಸು, ಓಕೆನಾ? ಅದ್ರ ಮೇಲೆ ನೀವು ಈ ಪ್ಯಾಟ್ರನ್ನ ಬುಕ್ಕಿಂಗ್ ಮಾಡ್ಕೊಳ್ಬೋದು. ನೀವು ಈ ಒಂದು ಪ್ಯಾಟ್ರನ್ ಏನು ಅಂದರೆ ಜಸ್ಟ್ ನಿಮಗೆ ಚೆಸ್ಟ್ ಮೆಜರ್ಮೆಂಟ್ ಗೊತ್ತಿದ್ದರೆ ಸಾಕು. ಇದು ಫಾರ್ಮುಲಾ ಪ್ರಕಾರ ರೆಡಿ ಮಾಡಿರೋದು, ಎಲ್ಲವೂ ಪರ್ಫೆಕ್ಟ್ ಇರುತ್ತೆ. ನಿಮಗೆ ಶೋಲ್ಡರು, ಓಕೆನಾ? ಈ ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು ಮತ್ತು ಈ ಆರ್ಮೋಲ್ ರೌಂಡಿಂಗು, Back deep, dot, blouse length, chest ಮತ್ತು ವೇಸ್ಟ್ ಮೆಜರ್ಮೆಂಟು ಎಲ್ಲವೂ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಡಿಪೆಂಡ್ ಮಾಡಿಕೊಂಡು ಪರ್ಫೆಕ್ಟಾಗಿ ಎಷ್ಟೆಷ್ಟು ಇರಬೇಕು. ಈಗ ಇದು 40 ಇಂಚು ಚೆಸ್ಟ್ ಮೆಜರ್ಮೆಂಟ್ ನಿಮಗೆ ತೋರಿಸ್ತಾ ಇರೋದು. ಇದಕ್ಕೆ deep, shoulder, neck width, armhole downing, armhole rounding, blouse length, ಈ ಡಾಟ್ ಲೆಂತು ಇವೆಲ್ಲವೂ ಪರ್ಫೆಕ್ಟಾಗಿ ಎಷ್ಟಿರಬೇಕು ಅಂತ ಇದ್ರ ಬಗ್ಗೆ ರಿಸರ್ಚ್ ಮಾಡಿಬಿಟ್ಟು ನಾವು ಪರ್ಫೆಕ್ಟಾಗಿ ಇದನ್ನು ಮಾರ್ಕ್ ಮಾಡಿ ಕಟ್ ಮಾಡಿರೋದು. ನೀವು ಇದರಲ್ಲಿ ಏನು ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಮಾಡ್ಬೋದು, ಕಡಿಮೆ ಬೇಕಂದರೆ ಕಡಿಮೆ ಮಾಡ್ಕೊಳ್ಬೋದು. ಆಲ್ಮೋಸ್ಟು ಇದು ಪರ್ಫೆಕ್ಟ್ ಇರುತ್ತೆ. ಯಾರಿಗೆ ಅಂದರೆ ಸ್ವಲ್ಪ ದಪ್ಪ ಇದ್ದು ಹೈಟ್ ಕುಳ್ಳಕ್ಕಿರ್ತಾರೆ ನೋಡಿ, ಅಂಥವ್ರು ಬೇಕಾದರೆ ಸ್ವಲ್ಪ ಬ್ಲೌಸ್ ಲೆಂತ್ ಕಡಿಮೆ ಮಾಡ್ಕೊಳ್ಬೋದಾಗುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಸೆಟ್ ಆಗುತ್ತೆ ಈ ಬ್ಲೌಸ್ ಲೆಂತು, ಡೀಪು ಮತ್ತು armhole rounding, armhole downing, shoulder, neck width ಎಲ್ಲವೂ ಪರ್ಫೆಕ್ಟಾಗಿರುತ್ತೆ. ನೀವು ಯಾವುದು ಬದಲಾವಣೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಚೆಸ್ಟ್ ಮೆಜರ್ಮೆಂಟ್ ಒಂದು ನಿಮಗೆ ಗೊತ್ತಿದ್ದರೆ ಸಾಕು. ಆ ರೀತಿ ಫಾರ್ಮುಲಾ ಪ್ರಕಾರ ಇದು ಕಟಿಂಗ್ ಮಾಡಿರುವಂಥದ್ದು. ಒಂದು ವೇಳೆ ನಿಮಗೆ ಆರ್ಮೋಲ್ ಶೇಪ್ ಕಟಿಂಗ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಈ ಪ್ಯಾಟ್ರನ್ನ ಇಟ್ಟು ಜಸ್ಟ್ ಮಾರ್ಕ್ ಮಾಡಿದರೆ ಮುಗೀತು, ಪರ್ಫೆಕ್ಟಾಗಿ ಬರುತ್ತೆ. ಇದು ಫ್ರಂಟ್ ಸೈಡ್ ಪಾರ್ಟ್ ನೋಡಿ, ಓಕೆನಾ. ಇದರಲ್ಲಿ ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಈ ಡಾಟ್ ವಿಡ್ತು ಎಷ್ಟೆಷ್ಟಿರಬೇಕು, ಈ ಗ್ಯಾಪ್ ಎಷ್ಟಿರಬೇಕು, ಓಕೆನಾ, ಪರ್ಫೆಕ್ಟಾಗಿ ಇದು ಮಾರ್ಕ್ ಮಾಡಿರೋದು. ಮತ್ತು ಈ ಸ್ಟ್ರೈಟ್ ಲೈನು ತುಂಬ ಜನಕ್ಕೆ ಬರೋದಿಲ್ಲ ಅಂತಾರಲ್ವ, ಈ ಪ್ಯಾಟ್ರನ್ನಲ್ಲಿ ನೀವು ಈ ಪ್ಯಾಟ್ರನ್ ತಗೊಂಡ್ರೆ ಪ್ರತಿಯೊಂದು ಮೆಜರ್ಮೆಂಟ್ಗೂ ಸ್ಟ್ರೈಟ್ ಲೈನೇ ಬರುತ್ತೆ. ಇದು ಫಾರ್ಮುಲಾ ಪ್ರಕಾರ ರೆಡಿ ಮಾಡಿರೋದು. ಏನು ಅಂದರೆ ನೋಡಿ, ಇಲ್ಲಿ ವಿಡ್ತು ಈ ರೀತಿ ಇದ್ದರೆ ಇಲ್ಲಿ ಈ ರೀತಿ ಕ್ರಾಸ್ ಇರುತ್ತೆ. ಈ ಡಾಟ್ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ಇದು ಸ್ಟ್ರೈಟ್ ಲೈನ್ ಬರುತ್ತೆ. ಸ್ಟ್ರೈಟ್ ಲೈನ್ ಬರಬೇಕಂತಲೇ ಇದನ್ನು ಫಾರ್ಮುಲಾ ಪ್ರಕಾರ ನಾವು ಒಂದು ಐಡಿಯಾ ಮಾಡಿಬಿಟ್ಟು ಕಟಿಂಗ್ ಮಾಡಿರುವಂಥದ್ದು. ಇದು ಪ್ರತಿಯೊಬ್ಬರಿಗೂ ಸ್ಟ್ರೈಟ್ ಲೈನ್ ಬರುತ್ತೆ, ಈ ಪ್ರತಿಯೊಂದು ಮೆಜರ್ಮೆಂಟ್ಸ್ಗೂ ಸ್ಟ್ರೈಟ್ ಲೈನ್ ಬರುತ್ತೆ. ಇದು ಫ್ರಂಟ್ ಸೈಡ್ ಪಾರ್ಟ್ ಈ ರೀತಿ ಇರುತ್ತೆ, ಪರ್ಫೆಕ್ಟ್ ಇರುತ್ತೆ. ಈ ಡಾಟ್ಸಲ್ಲೂ ನಿಮಗೆ ಯಾವುದೇ ಥರದ ಹೆಚ್ಚು ಕಡಿಮೆ ಇರೋದಿಲ್ಲ. ಕ್ರಾಸ್ ಬೆಲ್ಟು ಅಷ್ಟೇ, ಈ ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಈ ಕಡೆ ಸೈಡ್ ಉಕ್ಸ್ಪಟ್ಟಿ ಸೈಡು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಇರಬೇಕೋ ಅಷ್ಟು ನೋಡಿಕೊಂಡು ಇದನ್ನು ಕ್ರಾಸ್ ಬೆಲ್ಟ್ ರೆಡಿ ಮಾಡಿರೋದು. ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಬರೋದಿಲ್ಲ, ಫ್ರಂಟು ಬ್ಯಾಕು ಅಷ್ಟು ಪರ್ಫೆಕ್ಟಾಗಿ ಈ ಮೆಜರ್ಮೆಂಟ್ಸ್ನ ನೋಡಿಕೊಂಡು ಕ್ರಾಸ್ ಬೆಲ್ಟ್ ರೆಡಿ ಮಾಡಿರೋದು. ಈ ಸ್ಲೀವ್ಸು ಅಷ್ಟೇ, ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ sleeve length, armhole downing, armhole rounding, sleeve loose, ಓಕೆನಾ, ಎಷ್ಟಿರಬೇಕು ಅಂತ ಒಂದು ಕ್ಯಾಲ್ಕುಲೇಷನ್ ಆಗಿಬಿಟ್ಟು ರೆಡಿ ಮಾಡಿರೋದು. ಸ್ಲೀವ್ ಲೆಂತು ಪರ್ಫೆಕ್ಟ್ ಇರುತ್ತೆ, armhole rounding, armhole downing perfect ಇರುತ್ತೆ. ಸ್ಲೀವ್ ಲೂಸಲ್ಲಿ ನೀವು ಒಂದು ಕಾಲು ಇಂಚು ನೀವು ನೋಡ್ಕೊಳ್ಬೋದು, ಇದು ಆಲ್ಮೋಸ್ಟ್ ಪರ್ಫೆಕ್ಟ್ ಇರುತ್ತೆ. ಒಂದು ಸರಿ ಒಂದು ಕಾಲು ಇಂಚು ಹೆಚ್ಚು ಕಡಿಮೆ ನೀವು ನೋಡಿಕೊಂಡು ಫಿಟ್ಟಿಂಗ್ ಮಾಡಿಕೊಂಡ್ರೆ ಆಯಿತು, ಪರ್ಫೆಕ್ಟ್ ಇರುತ್ತೆ. ಇದರಲ್ಲೂ ನೀವು ಸ್ಲೀವ್ಸಲ್ಲೂ ಸ್ವಲ್ಪ ಸ್ಲೀವ್ ಲೆಂತ್ ಕಡಿಮೆ ಬೇಕಂದ್ರೆ ಕಡಿಮೆ ಮಾಡ್ಕೊಳ್ಬೋದು, ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೊಳ್ಬೋದು. ಹಾರ್ಮೋಲ್ ಡೌನಿಂಗು, ಹಾರ್ಮೋಲ್ ರೌಂಡಿಂಗ್ ಎಲ್ಲ ಸೇಮ್ ಇರುತ್ತೆ. ಬಟ್ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಈ ಲೆಂತು ಮತ್ತು ಈ ಲೂಸು, ಹಾರ್ಮೋಲ್ ರೌಂಡಿಂಗ್ ಎಲ್ಲ ಪರ್ಫೆಕ್ಟ್ ಇರುತ್ತೆ. ನೀವು ಏನಾದರೂ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಪ್ರತಿಯೊಂದು ಎಷ್ಟೆಷ್ಟು ಇರಬೇಕು ಅಷ್ಟಷ್ಟನ್ನು ಪರ್ಫೆಕ್ಟಾಗಿ ಮಾರ್ಕ್ ಮಾಡಿ ಕಟ್ ಮಾಡಿರುವಂಥದ್ದು ತುಂಬಾ ಪರ್ಫೆಕ್ಟ್ ಇರುತ್ತೆ. ನೀವು ಈ ಹಾರ್ಮೋಲ್ ರೌಂಡಿಂಗ್ ನೋಡ್ಕೊಳ್ಬೋದು, ಫ್ರಂಟು ಮತ್ತು ಬ್ಯಾಕು ಕಾಣಿಸ್ತಾ ಇದೆ ಅಲ್ವಾ? ಇದು ಎಷ್ಟು ಪರ್ಫೆಕ್ಟ್ ಇರುತ್ತೆ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಆಲ್ 100% ಆರ್ಮೋಲ್ ರಿಂಕಲ್ಸು ಬರೋದಿಲ್ಲ, ಶೋಲ್ಡರ್ ಡ್ರಾಪು ಬರೋದಿಲ್ಲ. ಓಕೆನಾ? ಈ ರೀತಿ ಇರುತ್ತೆ ಪ್ಯಾಟ್ರನ್ನು. ನಿಮಗೆ 4 ಡಾಟ್ ಬ್ಲೌಸ್ ಮಾತ್ರನೇ ಸಿಗುತ್ತೆ. ಓಕೆನಾ? ಇದು ಈಗ ಈ ಪ್ಯಾಟ್ರನ್ನು ಪ್ರೈಸ್ ಎಷ್ಟು, ನೀವು ಯಾವ ರೀತಿ ಬುಕ್ಕಿಂಗ್ ಮಾಡ್ಕೊಳ್ಬೇಕು ಅನ್ನೋದು ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ಪ್ಯಾಟ್ರನ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ? ಈ ಪ್ಯಾಟ್ರನ್ಸು ಯಾವ ರೀತಿ ಬುಕ್ಕಿಂಗ್ ಮಾಡ್ಕೊಳ್ಬೇಕು, ಪ್ರೈಸ್ ಎಷ್ಟು ಅಂತ ಈಗ ತಿಳಿಸ್ಕೊಡ್ತೀನಿ. ಇದು ಒಂದು ಸೈಜ್ ಬಂದುಬಿಟ್ಟು 300 ರೂಪಾಯಿ ಪ್ರೈಸು. ಒಂದು ಸೈಜ್ ಪ್ಯಾಟ್ರನ್ದು 300 ರೂಪಾಯಿ ಆಗುತ್ತೆ. ಈ ರೀತಿ 10 ಸೈಜ್ ಇರುತ್ತೆ. 28, 30, 32, 34, 36, 38, 40, 42, 44, 46. 28 ಇಂಚು ಚೆಸ್ಟ್ ಮೆಜರ್ಮೆಂಟಿಂದ 46 ಇಂಚು ಚೆಸ್ಟ್ ಮೆಜರ್ಮೆಂಟ್ವರೆಗೂ ಇರುತ್ತೆ. 10 ಸೈಜಸ್ ಇರುತ್ತೆ. ಇದು ನೀವು ಒಂದು ಸೈಜ್ ತೊಗೊಂಡ್ರೆ ಅದು ನಿಮಗೆ 2-3 ಸೈಜಸ್ಗೆ ಡಿಪೆಂಡ್ ಆಗಿರೋದು. ಅಂದರೆ ಈಗ ಎಕ್ಸಾಂಪಲ್ 30 ಇಂಚು ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡ್ರೆ ಅಂದ್ಕೊಳ್ಳಿ, ಇದು ನೀವು 30 ಇಂಚು ತೊಗೊಂಡ್ರೆ 30.5, 31, 31.5ವರೆಗೂ ನೀವು ಶೋಲ್ಡರು, ಹಾರ್ಮೋಲ್ ಡೌನಿಂಗು, ನೆಕ್ ವಿಡ್ತು, ಮತ್ತು deep, blouse back length, dots ಎಲ್ಲವೂ ನಿಮಗೆ ಈಕ್ವಲ್. ನೀವು ಏನು ಪ್ಯಾಟ್ರನ್ ತೊಗೊಂಡಿದ್ರೋ ಸೇಮ್ ಅದೇ ಸೈಜ್ಗೆ ತೊಗೊಳ್ಬೋದು. ಅಂದರೆ 30 ಇಂಚು ಪ್ಯಾಟ್ರನ್ ನೀವು ಒಂದು ಸೈಜ್ ತೊಗೊಂಡ್ರೆ ಈ 31.5ವರೆಗೂ ನೀವು ಅದೇ ಪ್ಯಾಟ್ರನ್ ಇಟ್ಟು ಕಟ್ ಮಾಡ್ಬೋದು. ಚೆಸ್ಟು ಮತ್ತು ವೇಸ್ಟಲ್ಲಿ ಸ್ವಲ್ಪ ಇನ್ನು ಸ್ವಲ್ಪ ಒಂದೊಂದು ಪಾಯಿಂಟು ಲೂಸ್ ಮಾಡಿಕೊಂಡ್ರೆ ಆಯಿತು. ಆ ರೀತಿ ಇರುತ್ತೆ ಇದು ಪ್ಯಾಟ್ರನ್ ಅನ್ನೋದು. ಓಕೆನಾ? ಒಂದು ಈಗ ನಿಮಗೆ 30 ಸೈಜ್ ತೊಗೊಂಡ್ರೆ 31.5ವರೆಗೂ ಆಗುತ್ತೆ. 32 ಇಂಚು ಸೈಜ್ ಪ್ಯಾಟ್ರನ್ ತೊಗೊಂಡ್ರೆ 33.5ವರೆಗೂ ಆಗುತ್ತೆ. ಓಕೆ, ನೆಕ್ಸ್ಟ್ 34 ತೊಗೊಂಡ್ರೆ 34.5ವರೆಗೂ ಆಗುತ್ತೆ. ಈ ರೀತಿ ಅಡ್ಜಸ್ಟ್ಮೆಂಟಿಂಗ್ ಇರುತ್ತೆ. ಓಕೆನಾ? ಹಾಗೆ ಈ ಒಂದು ಸೈಜ್ ಪ್ಯಾಟ್ರನ್ ತೊಗೊಳ್ಳೋದು, ನೀವು ಒಂದು ಸೈಜ್ ಪ್ಯಾಟ್ರನ್ಗೆ 300 ರೂಪಾಯಿ ಅಂತ ತಿಳಿಸಿದ್ನಲ್ವ, ಟೋಟಲ್ ನೀವು 10 ಪ್ಯಾಟ್ರನ್ನ ತೊಗೊಂಡ್ರೆ ನಿಮಗೆ ಆಫರಲ್ಲಿ ಸ್ವಲ್ಪ ಪ್ರೈಸಸ್ ಕಡಿಮೆ ಇರುತ್ತೆ. ಮತ್ತು ಇದ್ರ ಜೊತೆಗೆ ನಿಮಗೆ ಸ್ಟಿಚಿಂಗು ಕಟಿಂಗ್ ವೀಡಿಯೋಸ್ ಫ್ರೀಯಾಗಿ ಸಿಗುತ್ತೆ. ಫುಲ್ ಸೆಟ್ಟು, ಒಂದು ಸೆಟ್ಟು ಒಂದು ಸೈಜ್ ಪ್ಯಾಟ್ರನ್ ಏನಿರುತ್ತೋ ಈ ಒಂದು ಸೈಜ್ ಪ್ಯಾಟ್ರನ್ಗೆ 300 ರೂಪಾಯಿ ಆಗುತ್ತೆ. ಈ ರೀತಿ ನೀವು ಎಷ್ಟು ಸೈಜ್ ತೊಗೊಂಡ್ರೆ ಅಷ್ಟು 300 ರೂಪಾಯಿ ಆಗುತ್ತೆ. ನೀವು 9 ಸೈಜಸ್ಸು ತೊಗೊಂಡ್ರು ನಿಮಗೆ 300 ರೂಪಾಯಿ ಪ್ರೈಸೇ ಇರುತ್ತೆ. ಟೋಟಲ್ ಒಂದು ಸೆಟ್ ತೊಗೊಂಡ್ರೆ ಮಾತ್ರ ನಿಮಗೆ 500 ರೂಪಾಯಿ ಕಡಿಮೆ ಆಗುತ್ತೆ. 2500 ರೂಪಾಯಿಗೆ ಫುಲ್ ಸೆಟ್ ಸಿಗುತ್ತೆ. ಓಕೆನಾ? ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಒಂದು ಸೈಜ್ ಪ್ಯಾಟ್ರನ್ಗೆ 300 ರೂಪಾಯಿ, ಟೋಟಲ್ 10 ಸೈಜ್ ಪ್ಯಾಟ್ರನ್ಗೆ 3000 ರೂಪಾಯಿ ಆಗುತ್ತೆ. ಟೋಟಲ್ 10 ಸೈಜ್ ಪ್ಯಾಟ್ರನ್ನು ಒಂದು ಸೆಟ್ನ ತೊಗೊಳ್ಳೋದ್ರಿಂದ ನಿಮಗೆ 500 ರೂಪಾಯಿ ಕಡಿಮೆ ಮಾಡಿ ಮತ್ತು ಸ್ಟಿಚಿಂಗ್ ವೀಡಿಯೋಸು ಮತ್ತು ಕಟಿಂಗ್ ವೀಡಿಯೋ, ಅಂದರೆ ಈ ಪ್ಯಾಟ್ರನ್ನ ಇಟ್ಟು ಯಾವ ರೀತಿ ಲೈನಿಂಗ್ ಮೇಲೆ ಕಟ್ ಮಾಡಬೇಕು, ಕಟ್ ಮಾಡಿರುವಂಥ ಲೈನಿಂಗ್ ಪೀಸ್ನ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದು ಸ್ಟಿಚಿಂಗ್ ವೀಡಿಯೋಸ್ ಇರುತ್ತೆ. ಫುಲ್ ಸೆಟ್ಟು ಯಾರು ತೊಗೊಳ್ತಾರೋ ಅವರಿಗೆ ಸ್ಟಿಚಿಂಗ್ ವೀಡಿಯೋಸು ಮತ್ತು ಕಟಿಂಗ್ ವೀಡಿಯೋಸು ಫ್ರೀಯಾಗಿ ಸಿಗುತ್ತೆ. ಫುಲ್ ಸೆಟ್ಟು 2500 ರೂಪಾಯಿ ಆಗುತ್ತೆ ನಿಮಗಿದು. ಇದರಲ್ಲಿ 500 ರೂಪಾಯಿ ಕಡಿಮೆ ಸಿಗುತ್ತೆ. ಮತ್ತು ಸ್ಟಿಚಿಂಗು ಕಟಿಂಗ್ ವೀಡಿಯೋಸ್ ಫ್ರೀಯಾಗಿ ಸಿಗುತ್ತೆ. ಸಿಂಗಲ್ ಸೈಜ್ ಪ್ಯಾಟ್ರನ್ ಏನಿರುತ್ತೋ ಈ ಸಿಂಗಲ್ ಸೈಜ್ ಪ್ಯಾಟ್ರನ್ ನೀವು ಎಷ್ಟು ಬುಕ್ ಮಾಡಿದರೂ ನಿಮ್ಗೆ ಇದರಲ್ಲಿ ಕಟಿಂಗ್ ಮಾಡೋ ವೀಡಿಯೋ ಮಾತ್ರ ಸಿಗುತ್ತೆ. ಅಂದರೆ ಪ್ಯಾಟ್ರನ್ ಇಟ್ಟು ಕಟಿಂಗ್ ಮಾಡೋ ವೀಡಿಯೋ. ಸ್ಟಿಚಿಂಗ್ ವೀಡಿಯೋ ಬೇಕಂದರೆ 200 ರೂಪಾಯಿ ಸಪ್ರೇಟ್ ಆಗುತ್ತೆ. ಇದು ಗಮನದಲ್ಲಿಟ್ಕೊಳ್ಳಿ, ಅರ್ಥ ಆಯ್ತಲ್ವ? ಸಿಂಗಲ್ ಪ್ಯಾಟ್ರನ್ ತೊಗೊಂಡ್ರೆ ನಿಮಗೆ ಕಟಿಂಗ್ ವೀಡಿಯೋ ಮಾತ್ರ ಸಿಗುತ್ತೆ. ಒಂದು ಸೈಜು 300 ರೂಪಾಯಿ ಆಗುತ್ತೆ. ಈ ರೀತಿ ನೀವು 2 ಸೈಜ್ ತೊಗೊಂಡ್ರೆ 600 ರೂಪಾಯಿ, 3 ಸೈಜ್ ತೊಗೊಂಡ್ರೆ 3 ಸೈಜ್ ಎಷ್ಟು ಸೈಜಸ್ ಪ್ಯಾಟ್ರನ್ ತೊಗೊಳ್ತೀರೋ ಅಷ್ಟು 300 ರೂಪಾಯಿ ಆಗುತ್ತೆ. ನೀವು 9 ತೊಗೊಂಡ್ರೂ ನಿಮಗೆ ಆಫರ್ ಸಿಗೋದಿಲ್ಲ. ಫುಲ್ ಸೆಟ್ ತೊಗೊಂಡ್ರೆ ಮಾತ್ರನೇ ಆಫರ್ ಸಿಗುತ್ತೆ. ಫುಲ್ ಸೆಟ್ 10 ಪ್ಯಾಟ್ರನ್ ತೊಗೊಂಡ್ರೆ 2500 ರೂಪಾಯಿ, 500 ಕಡಿಮೆ ಆಗುತ್ತೆ. ಸ್ಟಿಚಿಂಗು ಕಟಿಂಗ್ ವೀಡಿಯೋಸ್ ಫ್ರೀಯಾಗಿ ಸಿಗುತ್ತೆ. ಸಿಂಗಲ್ ತೊಗೊಂಡ್ರೆ ಕಟಿಂಗ್ ವೀಡಿಯೋ ಮಾತ್ರ ಫ್ರೀಯಾಗಿ ಸಿಗುತ್ತೆ. ಇದು ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀನಿ. ಸ್ಟಿಚಿಂಗ್ ವೀಡಿಯೋಸ್ಗೆ 200 ರೂಪಾಯಿ ಸಪ್ರೇಟ್ ಆಗುತ್ತೆ. ಅರ್ಥ ಆಯ್ತಲ್ವ? ಪ್ರೈಸಸ್ಸು ಸಿಂಗಲ್ 300 ರೂಪಾಯಿ, ಫುಲ್ ಸೆಟ್ ಆದರೆ 2500 ರೂಪಾಯಿ. ಫುಲ್ ಸೆಟ್ಟಲ್ಲಿ ನಿಮಗೆ ಆಫರ್ ಸಿಗುತ್ತೆ. ವರ್ತ್ ಅಂದರೆ ಫುಲ್ ಸೆಟ್ಟು. ಅದರಲ್ಲೂ ಈಗ ಇನ್ನೊಂದು ಏನಾಗಿದೆ ಅಂದರೆ, ಲಾಸ್ಟ್ ಟೈಮ್ ನಾನು ಕನ್ನಡ ಫ್ಯಾಷನ್ ಟೆಕ್ ಚಾನಲಲ್ಲಿ ಒಂದು 8 ತಿಂಗಳು ಮುಂಚೆ, 8 ತಿಂಗಳ ಹಿಂದೆ ಈ ಪ್ಯಾಟರ್ನ್ಸ್ ಆಫರ್ ಕೊಟ್ಟಾಗ ಜಾಸ್ತಿ ಜನ ಫುಲ್ ಸೆಟ್ನೇ ಆರ್ಡ್ರ್ ಮಾಡಿದರು. ಫುಲ್ ಸೆಟ್ ಆರ್ಡ್ರ್ ಮಾಡಿರೋದ್ರಿಂದ ನಾನು ಈ ಸಾರಿ ಆಲ್ರೆಡಿ ಫುಲ್ ಸೆಟ್ ಪ್ಯಾಟರ್ನ್ಸ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಸಿಂಗಲ್ಸ್ ಯಾವುದು ಕಟಿಂಗ್ ಮಾಡಿಲ್ಲ. ನೀವು ಫುಲ್ ಸೆಟ್ ಏನಾದರೂ ತೊಗೊಳ್ಳೋದಾದರೆ ನಿಮಗೆ 2 ದಿನ, ಇವತ್ತು ನೀವು ಬುಕ್ಕಿಂಗ್ ಮಾಡಿದರೆ ನಾಳೆ ನಾಡಿದ್ದು ನಿಮಗೆ ಆ ಪಾರ್ಸಲ್ ಅನ್ನೋದು ನಿಮಗೆ ತಲುಪುತ್ತೆ ಕೊರಿಯರಲ್ಲಿ, ಓಕೆನಾ? ಸಿಂಗಲ್ ಏನಾದರೂ ನೀವು ಆರ್ಡ್ರ್ ಮಾಡೋದಾದರೆ ಒಂದು ವಾರದಿಂದ 10 ದಿನದವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಸಿಂಗಲ್ ಪೀಸ್ ಯಾವುದು ಕಟಿಂಗ್ ಮಾಡಿಲ್ಲ. ಲಾಸ್ಟ್ ಟೈಮ್ ಯಾರೋ ಸಿಂಗಲ್ ಜಾಸ್ತಿ ಕೇಳಿಲ್ಲ, ಹಾಗಾಗಿ ಫುಲ್ ಸೆಟ್ಟೇ ಜಾಸ್ತಿ ಕೇಳಿರೋದ್ರಿಂದ ಈ ಸಲ ಫ್ರೀ ಟೈಮ್ ನೋಡಿಕೊಂಡು ನಾನು ಫುಲ್ ಸೆಟ್ಟು ಕಟಿಂಗ್ ಮಾಡಿ ಇಟ್ಟಿದ್ದೀನಿ. ಫುಲ್ ಸೆಟ್ಟು ನೀವು ಆರ್ಡ್ರ್ ಮಾಡಿದರೆ ಇಮಿಡಿಯೇಟ್ ನಿಮಗೆ ಸಿಗುತ್ತೆ. ಸಿಂಗಲ್ ಪೀಸ್ ಆದರೆ ನಿಮಗೆ ಒಂದು ವಾರದಿಂದ 10 ದಿನ ಲೇಟ್ ಆಗುತ್ತೆ. ಇದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಇಷ್ಟ ಆಯ್ತಲ್ವ? ಪ್ರೈಸಸ್ ತಿಳ್ಕೊಂಡಿದ್ದೀರ, ಡೀಟೇಲ್ಸ್ ಗೊತ್ತಾಯ್ತಲ್ವ? ಇದನ್ನು ಯಾವ ರೀತಿ ಬುಕ್ ಮಾಡಬೇಕಂದ್ರೆ ತುಂಬ ಸಿಂಪಲ್ಲು. ಈಗ ನಿಮಗೆ ಡಿಸ್ಪ್ಲೇ ಮೇಲೆ PhonePe number, Google Pay number ಕಾಣಿಸ್ತಿದೆ ನೋಡಿ, ಯೆಲ್ಲೋ ಕಲರ್ ಬಾಕ್ಸಲ್ಲಿ 9108108635, ಇದು ಫೋನ್ಪೇ ಗೂಗಲ್ ಪೇ ನಂಬರು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರೋದು ವಾಟ್ಸಪ್ ನಂಬರು. ಮೇಲ್ಗಡೆ ನಿಮಗೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕೊಟ್ಟಿರುವಂಥ ನಂಬರ್, ಫೋನ್ಪೇ ನಂಬರ್ ಏನಿದೆಯೋ ಆ ನಂಬರ್ಗೆ ನೀವು ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸ್ಬೇಕು. ಫುಲ್ ಸೆಟ್ ಏನಾದರೂ ನೀವು ತಗೊಳ್ಳೋದಾದರೆ 2500 ರೂಪಾಯಿ, 2500 ರೂಪಾಯಿ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಫುಲ್ ಸೆಟ್ ಅಂತ ಒಂದು ಮೆಸೇಜ್ ಮಾಡಿ ನೀವು ಪ್ರೆಸೆಂಟ್ ಎಲ್ಲಿದ್ದೀರೋ ಆ ಅಡ್ರೆಸ್ನ ವಾಟ್ಸಪ್ಪಲ್ಲಿ ಟೈಪ್ ಮಾಡಿ ಕಳಿಸ್ಬೇಕು. ಒಂದು ವೇಳೆ ನಿಮಗೆ ಟೈಪ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಯಾರನ್ನಾದ್ರೂ ಕೇಳಿ ಮೆಸೇಜ್ ಆ ಟೈಪ್ನ ಮಾಡಿಸಿ, ಇಲ್ಲಾಂದರೆ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಇರುತ್ತಲ್ವ ಅದನ್ನು ಫೋಟೋ ತೆಗೆದಾದರೂ ಆ ಅಡ್ರೆಸ್ನ ವಾಟ್ಸಪ್ಪಲ್ಲಿ ಕಳಿಸ್ಬೇಕು. ಪಿನ್ ಕೋಡು ಇರಬೇಕು, ಓಕೆನಾ? ಪಿನ್ ಕೋಡ್ ಅಂತೂ ಕಂಪಲ್ಸರಿ ಇರಬೇಕು. ನಾನು ಆ ಅಡ್ರೆಸ್ಗೆ ನಿಮಗೆ ಕೊರಿಯರ್ ಮಾಡ್ತೀನಿ. 2500 ರೂಪಾಯಿ ಫುಲ್ ಸೆಟ್ಟು. ಸಿಂಗಲ್ ಏನಾದರೂ ತೊಗೊಳ್ಳೋದಾದ್ರೆ ನೀವು ನಿಮಗೆ ಒಂದು ಸೈಜ್ ಬೇಕಾ, 2 ಸೈಜ್ ಬೇಕಾ, 3 ಸೈಜ್ ಬೇಕಾ, ಎಷ್ಟು ಸೈಜ್ ಬೇಕೋ ಅಷ್ಟು 300 ರೂಪಾಯಿ ಆಗುತ್ತೆ, ಓಕೆನಾ? ಒಂದು ಸೈಜ್ 300, ಒಂದು ಸೈಜ್ ಆದರೆ 300 ರೂಪಾಯಿ ಒಂದು ಪ್ಯಾಟ್ರನ್ನು, ಎರಡಾದರೆ 600, ಮೂರಾದರೆ 900 ರೂಪಾಯಿ. ಈ ರೀತಿ ನೀವು ಯಾವ್ಯಾವ ಸೈಜ್ ಬೇಕು ನಿಮಗೆ ನೋಡಿಕೊಂಡು ಅಷ್ಟು ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಆ ಸ್ಕ್ರೀನ್ಶಾಟ್ನ ಕಳಿಸಿ ಯಾವ್ಯಾವ ಸೈಜಸ್ ಬೇಕು ಅಂತ ಮೆಸೇಜ್ ಮಾಡಿ. ಎಕ್ಸಾಂಪಲ್ ಈಗ 30, 36, 40 ಇಂಚ್ ಬೇಕು, ಇಲ್ಲ 34, 36 ಬೇಕು, ಇಲ್ಲ 40, 42 ಬೇಕು, ಇಲ್ಲ ಒಂದು ಸಿಂಗಲ್ ಬೇಕು 38 ಅಂದರೆ 38, ಈ ರೀತಿ ಯಾವ ಸೈಜ್ ಬೇಕು ಆ ಚೆಸ್ಟ್ ಮೆಜರ್ಮೆಂಟ್ದು ಸೈಜ್ ನೀವು ಟೈಪ್ ಮಾಡಬೇಕು ಮೆಸೇಜ್ ವಾಟ್ಸಪ್ಪಲ್ಲಿ. ಅದ್ರ ಜೊತೆಗೆ ಅಡ್ರೆಸ್ನ ನೀವು ಟೈಪ್ ಮಾಡಿ ನನಗೆ ವಾಟ್ಸಪ್ಪಲ್ಲಿ ಕಳಿಸಿದರೆ ನಿಮ್ಗೆ ಅದನ್ನು ಕೊರಿಯರಲ್ಲಿ ತಲುಪಿಸ್ತೀನಿ. ಇಷ್ಟು ಕಂಪ್ಲೀಟ್ ಡೀಟೇಲ್ಸು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸರಿ ನೀವು ವಿಡಿಯೋನ ನೋಡಿ, ಇಲ್ಲಾಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ಫೋನ್ ಮಾಡಿಬಿಟ್ಟು ನಿಮ್ಮ ಡೌಟ್ನ ಕ್ಲಿಯರ್ ಮಾಡಿಕೊಂಡು ಆರ್ಡ್ರನ್ನ ಬುಕ್ಕಿಂಗ್ ಮಾಡಿ. ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಈ ಸಲ ಪ್ಯಾಟ್ರನ್ ಏನು ಕಟ್ ಮಾಡಿದ್ದೀನಿ, ಇದು ನಾನು ಪರ್ಸ್ನಲಾಗಿ ಕಟ್ಟಿಂಗ್ ಮಾಡಿರೋದು. ಇದು ನಾನು ಫ್ರೀ ಟೈಮ್ ನೋಡಿಕೊಂಡು ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ಅದರಲ್ಲೂ ಫುಲ್ ಸೆಟ್ ಮಾತ್ರನೇ ರೆಡಿ ಇದೆ. ಫುಲ್ ಸೆಟ್ ತೊಗೊಂಡ್ರೆ ನಿಮಗೆ ವರ್ತ್ ಇರುತ್ತೆ. ಒಂದು ಸಾರಿ ಪರ್ಚೇಸ್ ಮಾಡ್ತೀರೋ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರ, ಲೈಫ್ ಟೈಮ್ ಇರುತ್ತೆ. ಸಿಂಗಲ್ ತೊಗೊಂಡು ನೆಕ್ಸ್ಟ್ ನೀವು ಯಾವಾಗಾದರೂ ನಮಗೆ ಬೇಕು ಅಂದಾಗ ನಿಮಗೆ ಖಂಡಿತ ಸಿಗೋದಿಲ್ಲ. ಮೋಸ್ಟ್ಲಿ ಇದೇ ಲಾಸ್ಟ್ ಟೈಮ್ ಅನಿಸುತ್ತೆ ಆಫರ್ ಈ ಪ್ಯಾಟ್ರನ್ದು. ಅದರಲ್ಲೂ ಲಿಮಿಟೆಡ್ ಪೀಸ್ ಇದೆ, ತುಂಬ ಕಡಿಮೆ ಪೀಸ್ ಇದೆ. ಈ ಪೀಸಸ್ ಖಾಲಿ ಆದ ತಕ್ಷಣ ಯೂಟ್ಯೂಬಲ್ಲಿ ಈ ವಿಡಿಯೋನ ಡಿಲೀಟ್ ಮಾಡ್ತೀನಿ, ಇಲ್ಲ ಪ್ರೈವೇಟಲ್ಲಿ ಇಡ್ತೀನಿ. ಮತ್ತು ನಾನು ಬೇಕು ಅಂದರೆ ನಾನು ಆರ್ಡ್ರ್ ಯಾರ್ದು ತಗೊಳ್ಳೋದಿಲ್ಲ, ಕ್ಯಾನ್ಸಲ್ ಮಾಡ್ತೀನಿ. ಇದನ್ನು ಗಮನದಲ್ಲಿ ಇಟ್ಕೊಂಡು ಈ ವಿಡಿಯೋ ಏನು ನೋಡ್ತಿದ್ರಿ ಈಗಲಿಂದನೇ ನೀವು ಅಮೌಂಟ್ ಇದ್ದರೆ ಬುಕ್ ಮಾಡ್ಕೊಳ್ಳಿ. ಪ್ಯಾಟ್ರನ್ಸ್ನ ನಾನು ನಿಮಗೆ ಕೊರಿಯರಲ್ಲಿ ಕಳಿಸ್ತೀನಿ. ಓಕೆ, ಇಷ್ಟು ಕಂಪ್ಲೀಟ್ ಡೀಟೇಲ್ಸು. ಏನಾದರೂ ಡೌಟ್ಸ್ ಇದ್ದರೆ, ನಾನು ಎಕ್ಸ್ಪ್ಲೇನ್ ಮಾಡಿರೋದ್ರಲ್ಲಿ ಏನಾದರೂ ಮರ್ತೋಗಿದ್ದು ನಿಮಗೇನಾದರೂ ಡೌಟ್ ಇದ್ದರೆ ಒಂದು ಸಾರಿ ಕಾಲ್ ಮಾಡಿ ಕ್ಲಿಯರ್ ಮಾಡಿಕೊಂಡು ಆರ್ಡ್ರನ್ನ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದು ಪಾಪ್ಲಿನ್ ಕ್ಲಾತು 2 ಮೀಟ್ರ್ ತೊಗೊಂಡಿದ್ದೀನಿ. ಈ 6 piece ಸ್ಯಾರಿ ಪೆಟ್ಟಿಕೋಟ್ ಕಟಿಂಗ್ ಮಾಡೋದಕ್ಕೆ ನೋಡಿ, ಈ 2 ಮೀಟ್ರ್ ಕ್ಲಾತ್ ಏನಿದೆಯೋ ಈ ರೀತಿ ಡಬಲ್ ಫೋಲ್ಡಿಂಗು, ಓಕೆನಾ, ಡಬಲ್ ಫೋಲ್ಡಿಂಗ್ ಇರುತ್ತೆ. ಫೋಲ್ಡಿಂಗು ನಮ್ಮ ಸೈಡ್ ಇರಲಿ. ಈ 2 ಮೀಟ್ರ್ ಕ್ಲಾತಲ್ಲಿ ಲೆಂತು 35 ಇಂಚು, ಓಕೆನಾ, ಲೆಂತು 35 ಇಂಚು ಲೆಂತ್ ಇದ್ದರೆ ಮಾತ್ರನೇ 2 ಮೀಟ್ರ್ ಬಟ್ಟೆ ಸಾಕಾಗುತ್ತೆ. 35 ಇಂಚ್ ಲೆಂತ್ ಮೇಲೆ ಇದ್ದರೆ 2.25, 2.5 ಮೀಟ್ರ್ವರೆಗೂ ಬೇಕಾಗುತ್ತೆ. ಯಾಕೆ ಅಂದರೆ 1 ಮೀಟ್ರ್ ಕ್ಲಾತಲ್ಲಿ 39 ಇಂಚ್ ಬರುತ್ತೆ. ಆ 39 ಇಂಚಲ್ಲಿ ಒಂದು 4 ಇಂಚುವರೆಗೂ ನಮಗೆ ಪಟ್ಟಿ ಮತ್ತು ನಾಡಾಗೆ ಮತ್ತು ಕೆಳಗಡೆ ಫೋಲ್ಡಿಂಗ್ ಮಾಡೋದಕ್ಕೆ, ಮೇಲ್ಗಡೆ ಪಟ್ಟಿನ ಅಟ್ಯಾಚ್ ಮಾಡೋದಕ್ಕೆ ಮಾರ್ಜಿನ್ಸ್ ಎಲ್ಲ ಟೋಟಲ್ಲು ಒಂದು 4 ಇಂಚು ಎಕ್ಸ್ಟ್ರಾ ಕ್ಲಾತ್ ಬೇಕಾಗುತ್ತೆ. ಆ 4 ಇಂಚ್ ಎಕ್ಸ್ಟ್ರಾ ಕ್ಲಾತ್ನ ನಾವು ಕಟ್ ಮಾಡಿದಾಗ ನಮಗೆ ಇನ್ನು ಮಿಕ್ಕೋದೇ ಇದು 35 ಇಂಚ್ ರೆಡಿ. 35 ಇಂಚು ಸ್ಯಾರಿ ಪೆಟ್ಟಿಕೋಟ್ ಲೆಂತ್ ಇದ್ದರೆ 2 ಮೀಟ್ರ್ ಕ್ಲಾತ್ನ ತಗೊಳ್ಳಿ. 35 ಇಂಚ್ ಮೇಲೆ ಏನಾದರೂ ಇತ್ತು ಅಂದರೆ 2.25, ಇನ್ನೂ ಸ್ವಲ್ಪ ಜಾಸ್ತಿ ಇದ್ದರೆ 2.5 ಮೀಟ್ರ್ವರೆಗೂ ಕ್ಲಾತು ಬೇಕಾಗುತ್ತೆ. ಇದರಲ್ಲಿ ಫಸ್ಟು ನಾವು ಒಂದು 4 ಇಂಚಷ್ಟು ಸ್ಟ್ರೈಟಾಗಿ ಕಟ್ ಮಾಡಬೇಕು.
ಇದು ನಮಗೆ ಪಟ್ಟಿಗೆ ಮತ್ತು ನಾಡಗೆ ಇದು ಸರಿ ಹೋಗುತ್ತೆ. ಓಕೆನಾ? 4 ಇಂಚು. ಇದರಲ್ಲಿ ನಮಗೆ 3 ಇಂಚ್ ನಾಡಗೆ ಮತ್ತು ಪಟ್ಟಿಗೆ, 3 ಇಂಚ್ ಪಟ್ಟಿಗೆ 1 ಇಂಚು ನಾಡಗೆ ಸರಿ ಹೋಗುತ್ತೆ. ಇದರಲ್ಲಿ ಮಿಕ್ಕೋದೇ ಅಷ್ಟು. ಮೇಲ್ಗಡೆ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂದ್ಕೊಂಡ್ರು, ಕೆಳಗಡೆ ಫೋಲ್ಡಿಂಗಿಗೆ ಒಂದು ಅರ್ಧ ಇಂಚ್ ಅಂದ್ಕೊಂಡ್ರೆ 35.5 ಇದೆ, 35 ಇಂಚ್ ರೆಡಿ ಸಿಗುತ್ತೆ. ಇದನ್ನು ನೀವು ನೋಡ್ಕೊಳ್ಳಿ, ಲೆಂತ್ ನೋಡಿಕೊಂಡು ಮೀಟ್ರ್ ಎಷ್ಟು, 2 ಕಾಲು 2 ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಬಟ್ಟೆ ತೊಗೊಳ್ಬೇಕು. ಇಲ್ಲಾಂದರೆ ಲೆಂತು ಸಾಲ್ಟೇಜ್ ಆಗುತ್ತೆ. ಈ ಸ್ಯಾರಿ ಪೆಟ್ಟಿಕೋಟು ಆಲ್ಮೋಸ್ಟಲ್ಲೂ 1 ಇಂಚ್ 2 ಇಂಚ್ ಲೆಂತು ಕಡಿಮೆ ಬಂದ್ರೂ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಬಟ್ ತೀರಾ ಕಡಿಮೆ ಬಂದರೆ ಆಗೋದಿಲ್ಲ. ನೋಡ್ಕೊಳ್ಳಿ, ಲೆಂತ್ ನೋಡಿಕೊಂಡು ಕ್ಲಾತ್ನ ತೊಗೊಳ್ಬೇಕು. ಇದು ಡಬಲ್ ಫೋಲ್ಡಿಂಗು ಹಾಗೇ ಇರುತ್ತೆ. ಓಕೆನಾ? ನೀಟಾಗಿ ಐರನ್ ಮಾಡ್ಕೊಳ್ಳಿ, ಡಬಲ್ ಫೋಲ್ಡಿಂಗ್ ಹಾಗೇ ಇರುತ್ತೆ. ಈಗ ಸೊಂಟದ ಅಳತೆ ಎಷ್ಟಿರುತ್ತೋ ಅದಕ್ಕೊಂದು 4 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು, ಫ್ರೀ ಸೈಜ್ ಆಗಿರೋದ್ರಿಂದ. ಈಗ 32 ಇಂಚ್ ಸೊಂಟದ ಅಳತೆ ಇತ್ತು ಅಂದ್ಕೊಳ್ಳಿ ಎಕ್ಸಾಂಪಲ್ಲು, ಒಂದು 4 ಇಂಚು ಎಕ್ಸ್ಟ್ರಾ ಅಂದರೆ 36 ಇಂಚು. ಈ 36 ಇಂಚನ್ನ ನಾವು ಫಸ್ಟ್ 4 ಭಾಗ ಮಾಡಬೇಕು. 4 ಭಾಗ ಮಾಡಿದರೆ ಎಷ್ಟು ಬರುತ್ತೆ? 9 ಇಂಚು ಬರುತ್ತೆ. ಅದರಲ್ಲಿ ಮತ್ತೆ ಅರ್ಧ ಮಾಡಬೇಕು, 9 ಇಂಚಲ್ಲಿ ಅರ್ಧ, ಅಲ್ಲಿಗೆ 4.5 ಇಂಚ್ ಬರುತ್ತೆ. ನೀವು ಎಷ್ಟು ತಗೊಳ್ತೀರಾ? ಈಗ ಎಕ್ಸಾಂಪಲ್ ಒಂದು 34 ಇಂಚು ಸೊಂಟದ ಅಳತೆ ಇತ್ತು ಅಂದ್ಕೊಳ್ಳಿ ಬಾಡಿ ಮೆಜರ್ಮೆಂಟಲ್ಲಿ, ಅದಕ್ಕೆ ಎಕ್ಸ್ಟ್ರಾ 4 ಇಂಚು, ಅದನ್ನು ಫಸ್ಟ್ 4 ಭಾಗ ಮಾಡಿ ಎಕ್ಸ್ಟ್ರಾ 4 ಇಂಚನ್ನ ಸೇರಿಸ್ಕೊಂಡ ಮೇಲೆ 38 ಇಂಚ್ ಆಗುತ್ತೆ ಎಕ್ಸಾಂಪಲ್ಲು. ಆ 38 ಇಂಚನ್ನ ಫಸ್ಟ್ 4 ಭಾಗ ಮಾಡಿ, 4 ಭಾಗ ಮಾಡಿದಾಗ ಎಷ್ಟು ಬರುತ್ತೋ ಬಂದಂಥ ಒಂದು ಭಾಗ, ಆ ಒಂದು ಭಾಗದಲ್ಲಿ ಅದನ್ನು ಅರ್ಧ ಮಾಡಿ, ಅರ್ಧ ಮಾಡಿದರೆ ನಿಮಗಿಲ್ಲಿ ಸರಿ ಹೋಗುತ್ತೆ. ಓಕೆನಾ? ಈಗ ಇದು 4.5 ಇಂಚ್ ಬಂತಲ್ವ, ನಮಗೆ ಒಂದು ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ಗೆ ಒಂದು ಹಾಫ್ ಇಂಚ್ ಸೇರಿಸ್ಕೊಂಡು 5 ಇಂಚಿಗೆ ಒಂದು ಮಾರ್ಕು ಈ ಕಡೆ ಸೈಡು, ಮೇಲ್ಗಡೆ ಸೈಡು ಸೇಮು. ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಸ್ವಲ್ಪ ಈಗ ಕಾಣಿಸ್ತಾ ಇದೆ. ಈ ಕಡೆ ಸೈಡ್ ಆಯ್ತಲ್ವ, ನೆಕ್ಸ್ಟು ಈ ಕಡೆ ಸೈಡ್. ಓಕೆನಾ? ಈ ಕಡೆ ಸೈಡು ಇದು ಫಸ್ಟು ಈ ಕಡೆ ಸೈಡ್ ಮಾಡಿದರೆ ಇದಕ್ಕೆ ಆಪೋಸಿಟಲ್ಲಿ ಈ ಕಡೆ ಸೈಡು ಮತ್ತೆ 5 ಇಂಚಿಗೆ ಮಾರ್ಕ್ ಮಾಡಿ. ಅಂದರೆ ನೀವು ಅದನ್ನು ಡಿವೈಡ್ ಮಾಡ್ಕೊಳ್ಬೇಕು. ಡಿವೈಡ್ ಮಾಡಿಕೊಂಡು ಎಷ್ಟು ಬರುತ್ತೋ ಅದಕ್ಕೊಂದು ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್, ಕಾಲು ಕಾಲು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸ್ಕೊಂಡ್ರು ಸಾಕು. ಇಲ್ಲ ಸ್ವಲ್ಪ ಇನ್ನು ಸ್ವಲ್ಪ ಒಂದು ಪಾಯಿಂಟ್ ಹೆಚ್ಚು ಕಡಿಮೆ ಇದ್ರೂ ಇದು ಅಡ್ಜಸ್ಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ಈ ರೀತಿ 2 ಮಾರ್ಕ್ನ ಮಾಡ್ಕೊಂಡ ನಂತರ ಈ ರೀತಿ ಸ್ಕೇಲ್ನ ಇಟ್ಕೊಂಡು ಕ್ರಾಸಾಗಿ ಅಲ್ಲಿಂದ ಓಕೆನಾ? ಈ ರೀತಿ ಕ್ರಾಸಾಗಿ ಮಾರ್ಕ್ನ ಮಾಡಿಕೊಂಡು ಇದನ್ನು ಕ್ರಾಸಾಗಿ ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ಈಗ ಇದರಲ್ಲಿ ಈ ಮೇಲ್ಗಡೆ ಜಾಯಿಂಟ್ ಇದೆಯಲ್ವ, ಇದನ್ನು ಓಪನ್ ಮಾಡ್ಕೊಳ್ಳಿ. ಈ ಕಡೆ ಪೀಸ್ ಆಯ್ತಲ್ವ. ನೆಕ್ಸ್ಟು ಈ ಪೀಸಲ್ಲಿ ಕೆಳಗಡೆ ಸೈಡು ಇದರಲ್ಲಿ ನೋಡಿ, ಈ ಕಡೆ ಪೀಸಲ್ಲಿ ಇದು ಒಂದು ಪೀಸ್ ಇರುತ್ತೆ. ಇದಕ್ಕೆ ಈ ಕಡೆ ಎಕ್ಸ್ಟ್ರಾ ಪೀಸ್, ಈ ಕಡೆ ಇರುವಂಥ ಪೀಸಲ್ಲಿ ಒಂದು ಪೀಸ್ನ ಜಾಯಿಂಟ್ ಮಾಡೋದು. ಇದರಲ್ಲಿ ನೀವು ನೋಡಿ ಕ್ರಾಸ್ ಟು ಕ್ರಾಸ್ ಆದರೂ ಜಾಯಿಂಟ್ ಮಾಡ್ಬೋದು. ಓಕೆನಾ? ಈ ರೀತಿ ಕ್ರಾಸ್ ಟು ಕ್ರಾಸ್ ಜಾಯಿಂಟ್ ಮಾಡ್ಬೋದು. ಮತ್ತು ಕ್ರಾಸ್ ಟು ಕ್ರಾಸ್ ಜಾಯಿಂಟ್ ಮಾಡಿದರೆ ನಿಮಗಿಲ್ಲಿ ಈ ಕ್ರಾಸ್ ಬರುತ್ತಲ್ವ, ಈ ಶೇಪ್ ಇದರಲ್ಲೇ ರೆಡಿ ಬರುತ್ತೆ. ನಿಮಗೆ ಕ್ರಾಸ್ ಟು ಕ್ರಾಸ್ ಬೇಡ ಅಂದರೆ ಸ್ಟ್ರೈಟ್ ಆದ್ರೂ ಜಾಯಿಂಟ್ ಮಾಡ್ಬೋದು. ಒಂದು ಪೀಸು ಕ್ರಾಸ್ ಇರುತ್ತೆ, ಇದು ಈ ಪೀಸು ಸ್ಟ್ರೈಟ್ ಇರುತ್ತೆ. ಎರಡರಲ್ಲಿ ಯಾವ ರೀತಿ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಪರ್ಫೆಕ್ಟು ಅಂದರೆ ಸ್ಟ್ರೈಟು, ಒಂದು ಪೀಸ್ ಕ್ರಾಸು ಅಂದರೆ ಈ ಸೆಂಟರ್ ಪೀಸು ಕ್ರಾಸ್ ಇರುತ್ತೆ, ಈ ಪೀಸು ಸೈಡಲ್ಲಿರುವಂಥ ಪೀಸು ಸ್ಟ್ರೈಟು. ಇಲ್ಲಿ ನಿಮ್ಗೊಂದು ಸ್ವಲ್ಪ ಜಾಸ್ತಿ ಬಂದಿರೋದನ್ನು ಈ ಶೇಪು ಕೆಳಗಡೆ ಫೋಲ್ಡಿಂಗ್ ಮಾಡೋದುವಾಗ ಕಟ್ ಮಾಡಿಕೊಂಡು ಕೆಳಗಡೆ ಫೋಲ್ಡಿಂಗ್ ಮಾಡ್ಬೋದು. ಇದು 6 ಪೀಸು, ಆ ಕಡೆ ಒಂದು ಪೀಸು ಮತ್ತು ಈ ಕಡೆ ಒಂದು ಪೀಸ್ ಬರುತ್ತೆ. ಓಕೆನಾ? ಸ್ವಲ್ಪ ಫ್ರೀ ಸೈಜೇ ಇರುತ್ತೆ. ಫೋಲ್ಡಿಂಗಿಗೆ ಎಲ್ಲ ಹೋದರೂ 18 ಇಂಚು 36 ಇಂಚುವರೆಗೂ ನಮಗೆ ಈಸಿಯಾಗಿ ಬರುತ್ತೆ. ಫೋಲ್ಡಿಂಗು ಮಾರ್ಜಿನ್ನು ಎಲ್ಲ ಹೋದ್ರೂ ಕರೆಕ್ಟಾಗಿ ಬರುತ್ತೆ. 6 ಪೀಸು, ಆ ಕಡೆ ಒಂದು ಪೀಸ್, ಈ ಕಡೆ ಒಂದು ಪೀಸು, ಸೆಂಟ್ರಲ್ಲಿ ಜಾಯಿಂಟ್ ಇರೋದಿಲ್ಲ. ಇದು ಫುಲ್ ಫ್ರೀ ಸೈಜು, ಕಂಫರ್ಟಬಲ್ಲು ಹಾಗೇ ಇರುತ್ತೆ. ಇಷ್ಟೇ, ತುಂಬ ಸಿಂಪಲ್ಲು, ಏನೂ ಇಲ್ಲ. ಇದು 6 piece sari petticoat cutting ಮಾಡುವಂಥ ಮೆಥಡ್. ಇದರಲ್ಲಿ ನೀವು ಸ್ಯಾರಿ ಏನಾದರೂ ನಿಮಗೆ ತುಂಬ ವೆಯ್ಟ್ ಇದ್ದು ಪೆಟಿಕೋಟ್ ತುಂಬ ಲೈಟ್ ವೆಯ್ಟ್ ಬೇಕು ಅಂದರೆ ನೀವು ಲೈನಿಂಗ್ ಕ್ಲಾತಲ್ಲೂ ಕಟ್ ಮಾಡ್ಕೊಳ್ಬೋದು.
ಲೈನಿಂಗ್ ಕ್ಲಾತಲ್ಲಿ ನೀವು ಯೂಸ್ ಆ್ಯಂಡ್ ಥ್ರೋ, ಓಕೆನಾ? ಲೈಫ್ ಟೈಮ್ ಏನು ಬರೋದಿಲ್ಲ lining cloth, use and throw ಇರುತ್ತೆ. ನೀವು ಒಂದು ಸಾರಿ ಎರಡು ಸಾರಿಗೂ ಹಾಕ್ಕೊಳ್ಬೋದು. ಸ್ಯಾರಿ ತುಂಬ ದಪ್ಪ ಇದ್ದು ಪೆಟ್ಟಿಕೋಟ್ ಲೈಟ್ ವೆಯ್ಟ್ ಬೇಕು ಅಂದಾಗ ಲೈನಿಂಗ್ ಕ್ಲಾತ್ನೇ ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಇಲ್ಲ ಸ್ಯಾರಿ ತುಂಬ ತೆಳುವಿದ್ದು ಪೆಟ್ಟಿಕೋಟ್ ಸ್ವಲ್ಪ ಸ್ಟಿಫ್ನೆಸ್ ಇರಬೇಕು ಅಂದರೆ ಸ್ವಲ್ಪ ದಪ್ಪ ಇರುವಂಥ ಕ್ಲಾತು, ಪಾಪ್ಲಿನ್ ಕ್ಲಾತು, ಇದರಲ್ಲಿ ಕ್ವಾಲಿಟಿ ಬರುತ್ತೆ. ಫಸ್ಟ್ ಕಾಪಿ, ಸೆಕೆಂಡ್ ಕಾಪಿ, ಇದರಲ್ಲಿ ನೀವು ಕ್ವಾಲಿಟಿನ ನೋಡಿಕೊಂಡು ಕಂಫರ್ಟಬಲ್, ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಬೋದು. ಕಟಿಂಗ್ ಮಾಡುವಂಥ ಮೆಥಡ್ ಇಷ್ಟೇ, ಸಿಂಪಲ್ ಇರುತ್ತೆ. ಸ್ಟಿಚಿಂಗು ಆ ಕಡೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ಚು, ಮೇಲ್ಗಡೆ ಎಕ್ಸ್ಟ್ರಾ ಪಟ್ಟಿ ಕಟ್ಟೋದಷ್ಟೇ. ಈ ಲೆಹಂಗಾಗೆ ನಾವು ಪಟ್ಟಿ ಕಟ್ತೀವಲ್ವ, ಆ ರೀತಿ ಕೆಳಗಡೆ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿದರೆ ಆಯಿತು. ಕಟಿಂಗ್ ಅಂತೂ ಇಷ್ಟೇ, ತುಂಬ ಸಿಂಪಲ್ ಆಗಿರುತ್ತೆ. ಸೊಂಟದ ಅಳತೆಗೆ ಒಂದು 4 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿ, ಲೆಂತು 35 ಇಂಚ್ ಒಳಗಡೆ ಇದ್ದರೆ 2 ಮೀಟ್ರ್ ಆಗುತ್ತೆ ಬಟ್ಟೆ. 35 ಇಂಚ್ ಮೇಲೆ ಏನಾದರೂ ಎಕ್ಸ್ಟ್ರಾ ಇದ್ದರೆ ನೀವು ಒಂದು ಸ್ವಲ್ಪ ಬಟ್ಟೆನ ಜಾಸ್ತಿ ತೊಗೊಳ್ಬೇಕು. ಇದು ನಿಮಗೆ ಈ ಸ್ಯಾರಿ ಪೆಟ್ಟಿಕೋಟ್ 6 piece sari petticoat cutting ಮಾಡೋಂಥ ವೀಡಿಯೋ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಆನ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.